ಚಿಕ್ಕ ವಯಸ್ಸಿಂದ ನಾನು ಅಂದರೆ I think ನಾನು ಸಿಕ್ಸ್ತ್ ಸೆವೆಂತಲ್ಲೆಲ್ಲ ಇರಬೇಕಿದ್ರೆ ನಾನು I J ಆಡ್ತಾ ಇರ್ತಿದ್ದೆ. ಅಣ್ಣನೂ ಕಂಪ್ಯೂಟರ್ ಸೈನ್ಸೇ ಓದ್ತಾ ಇದ್ದ. ಸೊ ನಾನು ಅವನು ತುಂಬ ಕಂಪ್ಯೂಟರ್ ಗೇಮ್ಸ್ ಆಡೋರು. ಸೊ ನನಗೆ ತುಂಬ ಇಷ್ಟ ಆಯಿತು ಗೇಮಿಂಗ್ ಆಡಬೇಕು ಅಂತ. ಮೋಸ್ಟ್ ಪ್ರಾಬಬ್ಲಿ ನಾನು you know like ಇಂಡಸ್ಟ್ರಿಗೆ ಬರದೇ ಇದ್ದಿದ್ರೆ ಎರಡು ಆಗ್ಬೋದಿತ್ತು. ಅಥವಾ ಒಂದು ನಾನು ಮುಂಚೆನೂ ಹೇಳಿದೆ, ನಾನು ಏರ್ಫೋರ್ಸ್ ಜಾಯ್ನ್ ಆಗಬೇಕಂತ ಇದ್ದೆ, ಇಲ್ಲ ನಾನು ಗೇಮರ್ ಆಗಬೇಕಂತ ಇದ್ದೆ. ಎರಡರಲ್ಲೂ ಸೋಲ್ಜರ್ಸು ಒಟ್ಟಲ್ಲಿ ಎನಿಮಿನ ಸಾಯಿಸೋದೇ ಕೆಲಸ ಮಾಡೋದು. ಸೊ ಹಂಗಲ್ಲಿದ್ರೆ ಹಿಂಗೆ ಅಂತ. ಸೊ ಆ ಒಂದು ಡ್ರೀಮ್ನ ನಾನು ಇವಾಗ ಅದನ್ನ ಫುಲ್ಫಿಲ್ ಮಾಡ್ಕೊತಾ ಇದ್ದೀನಿ. Because most probably ನಾನು ಕಾಲೇಜಲ್ಲಿ ಇರಬೇಕಿದ್ರೆ ನಾನು ಗೇಮರ್ ಆಗಬೇಕಂತ ಹೇಳಿದ್ರೆ ನನ್ನ ಪೇರೆಂಟ್ಸ್ ಒಪ್ತಾ ಇರಲಿಲ್ಲ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ಗೇಮಿಂಗ್ ಕಮ್ಯುನಿಟಿ ಕೂಡ ನಮ್ಮ ಇಂಡಿಯಾನ ತುಂಬ ಪ್ರೌಡ್ ಮಾಡ್ತಾ ಇದೆ. Gaming, I am so sorry Sharath, gaming ಬರೀ ಅಂದರೆ ಯಾವ ಮಟ್ಟಕ್ಕೆ ಅಂದರೆ ಎಲ್ಲರಿಗೂ ಅನ್ಸುತ್ತೆ ಜಸ್ಟ್ ಗೇಮ್ ಮಾಡ್ತಿರೋದು ಅಂತ, ಬಟ್ ಅದ್ರಲ್ಲಿ ಸುಮಾರಷ್ಟು ಸ್ಕಿಲ್ಸ್ ಕೂಡ ಇದ್ದಾವೆ. ಬಟ್ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಲಿಮಿಟೆಡ್ ಟೈಮಲ್ಲಿ ಆಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಯಾವುದೇ ಕೆಲಸನೂ ಅತಿ ತೀವ್ರ ಜಾಸ್ತಿ ಮಾಡಿದ್ರೆ it's not good. So ನಂಗೆ ಚಿಕ್ಕ ವಯಸ್ಸಿಂದ ಇಷ್ಟ ಇರೋದಕ್ಕೆ ನಾನು ಗೇಮರ್ ಆಗಿದ್ದೀನಿ. ಬಟ್ ಕಂಟಿನ್ಯೂಸ್ ಆಗಿ ಅದು ಮಾಡೋಕ್ಕಾಗ್ತಾ ಇಲ್ಲ ಕೂಡ. It's very difficult and all respect to all the gamers and streamers. And ನನಗೆ ಸುಮಾರು ಜನ ಸಪೋರ್ಟ್ ಕೂಡ ಮಾಡಿದ್ರು ಅದಕ್ಕೆ. ಆ್ಯಂಡ್ ನಾನು ನಿಜ ಹೇಳ್ಬೇಕಂದ್ರೆ I am enjoying this life, specially after Bigg Boss.
And ಈ ಎಲ್ಲ ಖುಷಿ ಮ- ವಿಚಾರ ಮಧ್ಯೆ ನಿನ್ನೆ ಒಬ್ಬರು ಕಲಾವಿದರು, ಕನ್ನಡ comedy ಕಿಲಾಡಿಗಳಿಂದ ಹಿಟ್ ಆಗೋರು, ಸಡನ್ ಆಗಿ ಡೆತ್ ಆಗಿದ್ದಾರೆ.
Yes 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 yes
so Udupi ಚಿತ್ರ. ಸೊ ನೀವು ಇದ್ರ ಬಗ್ಗೆ ರಿಯಾಕ್ಷನ್?
ನಾನು ನನಗೆ ಈ ವಿಷಯ ನಾನು ಆ, ರಾತ್ರಿ ನಾನು ಎಲ್ಲೋ ಔಟ್ಸ್ಕರ್ಟ್ಸಲ್ಲಿದ್ದೆ. ಸೊ ನಾನು ಇವಾಗ ಬರ್ತಿರ್ಬೇಕಿದ್ರೆ ಆ ಒಂದು ನ್ಯೂಸ್ನ ನೋಡಿದೆ, ತುಂಬ ಬೇಜಾರಾಯಿತು. ಬಟ್ ನನಗೆ ಶಾಕ್ ಆಗ್ತಿದೆ ಅಂದರೆ ಈ ನಡುವೆ ಸುಮಾರಷ್ಟು ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ, ಅವರು ಡೌನ್ ಆಗಿ ಕೂಡ ಹೋದರು. ನಂಗೆ ಅರ್ಥ ಆಗ್ತಿಲ್ಲ ಲೈಕ್ what is happening, ಇದಕ್ಕೆ ಕಾರಣ ಏನು ಅಂತ. ಅಂದರೆ ಸುಮಾರಷ್ಟು ಯಂಗ್ ಯಂಗ್ಸ್ಟರ್ಸ್, ನಮ್ಮ ಅಪ್ಪು ಬಾಸ್ ಕೂಡ ಅಂದರೆ ಹಾರ್ಟ್ ರಿಲೇಟೆಡ್ ಡಿಸೀಸ್, ನಾನು ಡಿಸೀಸು ಅಲ್ಲ, ಸಡನ್ ಆಗಿ ಆಗಿರೋಂಥದ್ದು. ನನಗೆ ಕೆಲವು ಸತಿ ಶಾಕ್ ಆಗುತ್ತೆ, because ನಾನು ತುಂಬ ವರ್ಕೌಟ್ ಮಾಡ್ತೀನಿ. ಇದು ಯಾವುದರಿಂದ ಆಗ್ತಿದೆ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಮೂಲ ಕಾರಣ ಏನು ಅಂತ ಗೊತ್ತಿಲ್ಲ. ಸೊ ಒಂದೇ ವಿಷಯ ಹೇಳ್ಬೋದು, ಎಷ್ಟಾಗುತ್ತೋ ಎಲ್ಲಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಆಗಿರೋದು ಇವತ್ತು ಈ ಸಮಯ ಇರೋ ತನಕ ನಾವು ಖುಷಿಯಾಗಿರ್ಬೇಕು ಅಷ್ಟೇ. ಅದಕ್ಕಿಂತ ಹೆಚ್ಚಾಗಿ ನಾವು ಇನ್ನೇನು ಮಾಡೋಕ್ಕಲ್ಲ. ನಾವು ವರ್ಕೌಟ್ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅಪ್ಪು ಸರ್ ಅಷ್ಟು ಯಾರು ಮಾಡ್ತಾರೆ, ಯಾರು ಮಾಡ್ತಿದ್ರು ಹೇಳಿ. So I I can just say, ಏನು ಮಾಡ್ತಿದ್ರ ಖುಷಿಯಾಗಿ ಮಾಡಿ, ಬೇರೆಯವರಿಗೂ ಖುಷಿ ಕೊಡೋಕ್ಕೋಸ್ಕರ ಮಾಡಿ, ಸ್ಟ್ರೆಸ್ ಕಮ್ಮಿ ಆಗುತ್ತೆ ಒಟ್ಟಲ್ಲಿ. ಸೊ ಸ್ಟ್ರೆಸ್ ಕಮ್ಮಿ ಆದರೆ ಹಾರ್ಟು ತುಂಬ ಖುಷಿ ಖುಷಿಯಾಗಿರುತ್ತೆ. ಆ್ಯಂಡ್ ಮೋಸ್ಟ್ಲಿ ನಾವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತನಕ ಹಿಂಗೆ ಮುಖ ಮುಖ ನೋಡಿಕೊಂಡು ಪ್ರತಿ ಸಲ ಬರ್ಡೇ ಆಚರಿಸ್ಬೋದು. Yes, thank you so much ನೀವೆಲ್ಲ ಬಂದಿದ್ದಕ್ಕೆ.
Once again, happy birthday.
Thank you so much and I'm sorry ನಾನು ತುಂಬ ಲೇಟ್ ಬಂದೆ, because ತುಂಬ ಟ್ರಾಫಿಕ್ ಇತ್ತು ಆ್ಯಂಡ್ ಮಳೆ ಕೂಡ ಆಯಿತು. ಬಟ್ ಇಲ್ಲಿ ತನಕ ನೀವು ಕಾದಿದ್ದಕ್ಕೆ ಆ್ಯಂಡ್ ಇಷ್ಟು.